ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇವತ್ತು ನಾನು S m krishna sir ಅವರು ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಅವರು ಮಾಡಿದ ಕೆಲಸಗಳು, ಅವರು ಮಾಡಿದ ಸಾಧನೆಯ ಬಗ್ಗೆ ನಾನು ನಿಮಗೆ ತಿಳಿಸೋಕೆ ಬಂದೆ. ಅವರು ಒಟ್ಟಾರೆಯಾಗಿ ಮೂರು ಬಾರಿ ಎಂ ಪಿ ಆಗಿದ್ದಾರೆ ಮಂಡ್ಯದಿಂದ. ಆನಂತರ ಮದ್ದೂರು ವಿಧಾನಸಭಾ ಕ್ಷೇತ್ರದಿಂದ ಆರು ಬಾರಿ ಎಮ್ ಎಲ್ ಎ ಆಗಿ ಗೆದ್ದು ತಮ್ಮ ಸೇವೆಯನ್ನು ಮಾಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಪಕ್ಷ ಸಾವಿರದ ನೂರ ಮೂವತ್ತೆರಡು ಸೀಟ್ ಗೆದ್ದು ಅತಿ ದೊಡ್ಡ ಬಹುಮತ ಪಡೆದ ಪಕ್ಷವಾಗಿ ಹೊರಹೊಮ್ಮಿದ್ದು, ಆಗ ಕರ್ನಾಟಕದ ಹತ್ತನೇ ಮುಖ್ಯಮಂತ್ರಿಯಾಗಿ S m krishna sir ಅವರು ಆಯ್ಕೆಯಾಗ್ತಾರೆ. ಅವರು ಆಯ್ಕೆಯಾದ ಸಂದರ್ಭ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕರವರೆಗೆ ಕರ್ನಾಟಕಕ್ಕೆ ಒಂದು ಆಘಾತಗಳೇ ಕಾದಿರುತ್ತೆ. ಅದರಲ್ಲಿ ಮುಖ್ಯವಾದದ್ದು ಬರಗಾಲ. ಆ ಬರಗಾಲ ಎಷ್ಟು ಭಯಂಕರವಾಗಿತ್ತು ಅಂದರೆ ಆ ಬರಗಾಲವನ್ನು ನಿಭಾಯಿಸಿದ ರೀತಿ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಆ ಬರಗಾಲದ ಜೊತೆಗೆ ಮಳೆಯ ಕೊರತೆ, ಅದರ ಜೊತೆಗೆ ಕಾವೇರಿ ನದಿ ನೀರಿನ ವಿವಾದ, ಈ ಎಲ್ಲವನ್ನು ಅವರು ಸಮರ್ಥವಾಗಿ ನಿಭಾಯಿಸಿಕೊಂಡು ಐದು ವರ್ಷ ತಮ್ಮ ಆಡಳಿತದತ್ತ ಗಮನವನ್ನು ನೀಡ್ತಾ ಜನರ ಅಭಿವೃದ್ಧಿಯತ್ತ ಕೂಡ ಅವರು ತಮ್ಮ ಗಮನವನ್ನು ನೀಡ್ತಾ ಬಂದಿದ್ದರು. ಅದಾದ ನಂತರ ಪ್ರಮುಖವಾದ ಒಂದು ವಿಷಯ ಅಂದರೆ Dr rajkumar ಅವರ ಅಪಹರಣ. ಕನ್ನಡ ಚಿತ್ರರಂಗದ ಮೇರು ನಟರಾದ Dr rajkumar ಅವರ ಅಪರ ಅಪಹರಣ S m krishna sir ಅವರ ಸರ್ಕಾರಕ್ಕೆ ಒಂದು ದೊಡ್ಡ ಕಬ್ಬಿಣದ ಕಡಲೆಯಾಗಿತ್ತು ಅಂತಲೇ ಹೇಳ್ಬೋದು. ಅದು ಕೂಡ ಸುಮಾರು ನೂರ ಎಂಟು ದಿನಗಳ ಕಾಲ ಕರ್ನಾಟಕ ಮತ್ತು ತಮಿಳುನಾಡು ಸರ್ಕಾರ ಮತ್ತು ಕರ್ನಾಟಕ ಮತ್ತು ತಮಿಳುನಾಡು ಪೊಲೀಸರ ಮತ್ತು ಯಶಸ್ವಿ ಒಂದು ಸಂಧಾನದೊಂದಿಗೆ ಅವರನ್ನು ಬಿಡಿಸಿಕೊಂಡು ಬರುವ ಪ್ರಯತ್ನ ಯಶಸ್ವಿಯಾಗಿ ಅದು ಕೂಡ ಪ್ರಕರಣ ಸುಖಾಂತ್ಯವಾಗಿತ್ತು. ಹೀಗೆ ಅವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಅನೇಕ ವಿಷಯಗಳು ಅಥವಾ ಅನೇಕ ಒಂದು ಆಡಳಿತಾತ್ಮಕ ವಿಷಯಗಳು ಅಥವಾ ಅನೇಕ ತೊಂದರೆಗಳನ್ನು ಅವರ ಸರ್ಕಾರ ಅನುಭವಿಸಿದರು. ಅದನ್ನು ಯಶಸ್ವಿಯಾಗಿ ನಿಭಾಯಿಸಿದ ಕೀರ್ತಿ S m krishna sir ಅವರಿಗೆ ಸೇರುತ್ತೆ. S m krishna sir ಅವರ ಆಡಳಿತದಲ್ಲಿ ಅಥವಾ ಅವರ ಒಂದು ಸಮಯದಲ್ಲಿ ಇಷ್ಟೆಲ್ಲ ತೊಂದರೆಗಳು, ಸವಾಲುಗಳು ಇದ್ದರೂ ಕೂಡ ಅವೆಲ್ಲವನ್ನು ಸಮರ್ಥವಾಗಿ ಎದುರಿಸಿ ಆಡಳಿತವನ್ನು ನಡೆಸ್ಕೊಂಡು ಹೋಗಿದ್ದರು. ಆದರೂ ಕೂಡ ಅವರು ಅನೇಕ ಜನಪರ ಯೋಜನೆಗಳನ್ನು ಜಾರಿಗೆ ತಂದರು. ಅದರಲ್ಲಿ ಮೊದಲನೇದಾಗಿ ಬಿಸಿಯೂಟ ಯೋಜನೆ. ಅಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಕಮ್ಮಿ ಆಗ್ತಾ ಇತ್ತಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಉಚಿತವಾಗಿ ಬಿಸಿಯೂಟ ಯೋಜನೆಯನ್ನು ತಂದು ಮಕ್ಕಳನ್ನು ಮತ್ತೆ ಶಾಲೆಗೆ ಮರಳಿ ಕರೆತರುವ ಯತ್ನವನ್ನು ಮಾಡೋದಕ್ಕೋಸ್ಕರ ಮಕ್ಕಳಿಗೋಸ್ಕರನೇ ಈ ಬಿಸಿಯೂಟ ಯೋಜನೆ ತಂದರು. ಇದು ಕೂಡ ಒಂದು ಯಶಸ್ವಿಯಾಯಿತು. ಆ ನಂತರ ಕರ್ನಾಟಕದಲ್ಲಿ ಮಹಿಳೆಯರ ಸಬಲೀಕರಣಕ್ಕಾಗಿ ಸ್ತ್ರೀ ಶಕ್ತಿ ಯೋಜನೆಯನ್ನು ತಂದರು. ಸ್ತ್ರೀಯರ ಸಬಲೀಕರಣಕ್ಕಾಗಿ Srishakthi sangha ಗಳನ್ನು ಸ್ಥಾಪನೆ ಮಾಡಿ ಅವರಿಗೆ ಮುಂದೆ ಬರುವಂಥ ಒಂದು ಸಾಲ ಒಂದು ಯೋಜನೆ ಆಗಲಿ ಅಥವಾ ಮುಂದೆ ಬಂದು ಸ್ವತಂತ್ರವಾಗಿ ಉದ್ಯಮ ಮಾಡುವ ಒಂದು ಇದಾಗಲಿ, ಅದನ್ನು ಅವರು ಸ್ತ್ರೀ ಶಕ್ತಿ ಯೋಜನೆ ತುಂಬ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನೊಂದು ಮುಖ್ಯವಾದ ಯೋಜನೆ ಯಶಸ್ವಿನಿ ಆರೋಗ್ಯ ಯೋಜನೆ. ಇದು ರೈತರಿಗೆ, ಬಡವರಿಗೆ ಅನುಕೂಲ ಆಗಲಿ ಅಂತ ಒಂದು ಯಶಸ್ವಿ ಆರೋಗ್ಯ ಯೋಜನೆಯನ್ನು ತಂದರು. ಆನಂತರ ಭೂ ದಾಖಲೆಗಳ ಡಿಜಿಟಲೀಕರಣ, ಅಂದರೆ ಈ ಭೂ ದಾಖಲೆಗಳನ್ನು ಅವರು ಕಂಪ್ಯೂಟರೈಸ್ ಮಾಡೋದು, ಟೆಕ್ನಾಲಜಿಗೆ ಸಂಬಂಧಪಟ್ಟಂತೆ ಡಿಜಿಟಲ್ ಮಾಡುವ ವ್ಯವಸ್ಥೆಯನ್ನು ಕೂಡ ಅವರು ತಂದರು. ಅದರಲ್ಲೂ ಮುಖ್ಯವಾಗಿ ಬೆಂಗಳೂರನ್ನು I T city ಮಾಡಿದ್ದು, ಬೆಂಗಳೂರನ್ನು ಟೆಕ್ನಾಲಜಿ ಹಬ್ ಮಾಡಿದ್ದು. ಇವತ್ತು ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಫೇಮಸ್ ಆಗೋಕ್ಕೆ, ಪ್ರಸಿದ್ಧವಾಗಲು ಕಾರಣ S m krishna ಸಾರ್ ಅವರ ತೆಗೆದುಕೊಂಡ ನಿರ್ಧಾರ, ಅವರ ಒಂದು ದೂರಾಲೋಚನೆ, ಅವರ ಒಂದು ಯೋಜನೆ, ಅವರ ಒಂದು ಶಿಸ್ತುಬದ್ಧ ಆಡಳಿತ ಅಂತಲೇ ಹೇಳ್ಬೋದು. ಮತ್ತು ಅವರ ಬೆ ಅವರಿಗೆ ಬೆಂಗಳೂರು ಬಳಿ ಬೆಂಗಳೂರಿನ ಬಗ್ಗೆ ಇದ್ದ ಪ್ರೀತಿಯನ್ನು ನಾವು ಈ ರೀತಿಯಾಗಿ ಕಾಣ್ಬೋದು. ಬೆಂಗಳೂರಿಗೆ ಅತಿ ಹೆಚ್ಚು ಸಾಫ್ಟ್ವೇರ್ ಉದ್ಯಮ ಅಥವಾ I T hub ಅಥವಾ ಸಾಫ್ಟ್ವೇರ್ ಸಿಟಿ ಆಗಲು ಕಾರಣ S m krishna ಸರ್ ಅವರು ತೆಗೆದುಕೊಂಡ ನಿರ್ಧಾರಗಳಂತಲೇ ಹೇಳ್ಬೋದು. ಇವತ್ತು ಇಡೀ ದೇಶದಲ್ಲಿ ಅಲ್ಲದೆ ವಿಶ್ವದಾದ್ಯಂತ Bengaluru I T city, Silicon city ಆಗೋಕ್ಕೆ ಕಾರಣ Shri S M Krishna sir ಅಂತಲೇ ಹೇಳ್ಬೋದು. ಮತ್ತು ಬ್ರ್ಯಾಂಡ್ ಬ್ಯಾಂಗ್ಳೂರ್ ಬ್ಯಾಂಗ್ಳೂರನ್ನು ಎಂಬ ಯೋಜನೆಯನ್ನು ತಂದವರು S m krishna ಸರ್ ಅಂತಲೇ ಹೇಳ್ಬೋದು. ಹಾಗಾಗಿ ಬೆಂಗಳೂರಿನ ಜನ ಮರೆಯೋಕ್ಕಾಗದಿರುವಂಥ ಅನೇಕ ಕೊಡುಗೆಗಳನ್ನು ಬೆಂಗಳೂರಿಗೆ ನೀಡಿದ ಮಹಾ ವ್ಯಕ್ತಿ ಅಂದರೆ S m krishna ಸರ್ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಅಜಾತಶತ್ರು ನಮ್ಮ ಬೆಂಗಳೂರಿಗೆ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳಿ.